ಅಂದರೆ ಹೀಗೆ ಹಸುಗೂಸ ಮರೆತು ಪಕ್ಕದ ಗಂಡನ ತೊರೆದು ಹೋಗುವುದನ್ನು ಕಲ್ಪಿಸಿಕೊಳ್ಳಲಿಕ್ಕೆ ನಮ್ಮ ಪುತಿನ ಅವರಿಗೆ ಸಾಧ್ಯ ಆಯಿತು. ಈಗ ಹಾಗೆ ನೀವು ಯೋಚಿಸಿ, ಇಂದು ಯಾರಾದರೂ ತೊಟ್ಟಿಲಿನ ಹಸುಗೂಸ ಮರೆತು ಪಕ್ಕದ ಗಂಡನ ತೊರೆದು ಯಾವುದೋ ಮುರುಳಿಗಾನ ಕೇಳಿಸ್ತು ಅಂತ ಎದ್ದು ಹೊರಟ್ರೆ ನಮ್ಮ ಸಂಸ್ಕೃತಿ ರಕ್ಷಕರು ಏನಂತ ಹೆಸರಿಡಬಹುದು? ಆ ಎಲ್ಲ ಗೋಪಿಕೆಯರಿಗೆ ಎಕ್ಸ್ಟ್ರಾ ಮೆರಿಟಲ್ ರಿಲೇಷನ್ಶಿಪ್ ಅಂತ ಒಂದು ಶರ ಬರೆದು ಬಿಡ್ತೀವಿ. ಯಾಕಂದರೆ ನಾವೀಗ ಶರ ಬರೆಯುವುದರಲ್ಲಿ ನಿಸ್ಸೀಮರು. ನನಗೂ ನಿಜವಾಗ್ಲೂ ಸ್ವಲ್ಪ ಕಂಪನ ಅನ್ನಿಸ್ತಾ ಇದೆ, ಯಾಕಂದರೆ ತುಂಬ ಹಿರಿಯರಾದ ಶಾಸ್ತ್ರಿಗಳಿದ್ದಾರೆ ಹಾಗೂ ಜಯಂತ್ ಕಾಯ್ಕಿಣಿಯವರಿದ್ದಾರೆ. ಅವರ ಕತೆಗಳನ್ನು ಓದ್ಕೊಂಡು ಬೆಳೆದವರು ಅಥವಾ ಅದರಿಂದ ಒಂದು ಸ್ಫೂರ್ತಿಯನ್ನು ಕೂಡ ಪಡೆಯುತ್ತಾ ಬರೆದವರು. ನಿಮ್ಮಲ್ಲಿ ಇಲ್ಲಿ ತುಂಬ ಜನರು ಗೋಕುಲ ನಿರ್ ಪುತಿನ ಅವರ ತುಂಬ ಶ್ರೇಷ್ಠ ಗೀತನಾಟಕ ಗೋಕುಲ ನಿರ್ಗಮನವನ್ನು ಓದಿರಬಹುದು ಅಥವಾ ಗೀತನಾಟಕವನ್ನು ನೋಡಿರಬಹುದು. ಅದರಲ್ಲಿ ಬರೋ ಒಂದು ಸನ್ನಿವೇಶ ಹೀಗಿದೆ. ಅಂದರೆ ಗೀತನಾಟಕದ ಮಧ್ಯದಲ್ಲಿ ಕೃಷ್ಣನ ಕರೆ ಕೇಳಿ ಎಲ್ಲ ಗೋಪಿಕೆಯರು ಗೋಪಾಲಕರು ಬಂದಿದ್ದಾರೆ, ಅಲ್ಲಿ ಎಲ್ಲರೂ ನೆರೆದಿದ್ದಾರೆ. ಕೃಷ್ಣ ಕೊಳಲು ಊದ್ತಾ ಇದ್ದಾನೆ, ಎಲ್ಲರೂ ನರ್ತನ ಮಾಡ್ತಾ ಇದ್ದಾರೆ. ತುಂಬ ಒಂದು ಸಂತೋಷದ, ಸಂಭ್ರಮದ, ಉಲ್ಲಾಸದ ವಾತಾವರಣ ಇದೆ. ಆಗ ಅಲ್ಲೇ ಸ್ವಲ್ಪ ದೂರದಲ್ಲಿ ಒಂದಿಷ್ಟು ಜನ ತಪಸ್ವಿಗಳು ತಪಸ್ಸು ಮಾಡ್ತಾ ಇದ್ದವರು ತಪಸ್ಸಿನಿಂದ ಎದ್ದು ಬರ್ತಾರೆ. ಎದ್ದು ಬಂದು ಅವರು ಅದರಲ್ಲಿ ಮೊದಲನೇ ಋಷಿ ಹೇಳ್ತಾರೆ, ಏನಾತ್ಮ ಕಂಪವಿದು ತಪದ ಬಿಗಿ ಬಿರಿಯೇ, ಪ್ರಾಣಸಾರವೇ ಮೇಲುಕ್ಕುಕ್ಕಿ ಹರಿಯೇ, ಇಂದ್ರಿಯ ಗ್ರಾಮಗಳ ಮೇಲುರುಳು ತಿಂತು, ಬಹುದು ಮಹದಾನಂದ ಪ್ರಳಯವೆನಿಪೆಂತು. ಏನಿದು ಆತ್ಮ ಹೀಗೆ ಕಂಪಿಸುತ್ತಿದೆ, ತಪಸ್ಸಿನ ಬಿಗಿಯು ಬಿರಿದಿದೆ, ಪ್ರಾಣಸಾರವು ಉಕ್ಕಿ ಹರಿಯುತ್ತಾ ಇಂದ್ರಿಯ ಗ್ರಾಮಗಳು ಅಂದರೆ ಪಂಚೇಂದ್ರಿಯಗಳ ಮೇಲುರುಳುತ್ತಿದೆ, ಪ್ರಳಯದ ಹಾಗೆ ಮಹದಾನಂದವಾಗುತ್ತಿದೆ ಅಂತ ಒಬ್ಬರು ಋಷಿ ತುಂಬ ಬೆರಗಿನಿಂದ ಉದ್ಗರಿಸ್ತಾರೆ. ಮತ್ತು ಅವರು ಉದ್ಗರಿಸಿದ್ದು ಎನ್ನಾತ್ಮ ಕಂಪವಿದು ಅಂತಲ್ಲ, ಏನಾತ್ಮ ಕಂಪಮಿದು. ಹೀಗೆ ಪುತಿನ ಅವರ ಗೀತದಲ್ಲಿ ಅವರು ಒಬ್ಬ ಋಷಿ ಉದ್ಗರಿಸಿದ ಏನಾತ್ಮ ಕಂಪವಿದು ತಪದ ಬಿಗಿ ಬಿರಿಯೆ ಎಂಬ ಈ ವಾಕ್ಯ ಇದೆಯಲ್ಲ, ಇದು ನಮ್ಮ ಖ್ಯಾತ ವಿಮರ್ಶಕಿ ಆಶಾದೇವಿಯವರ ಮನಸ್ಸಿನಲ್ಲಿ ಊರಿ ನಿಂತಿತ್ತಂತೆ. ನಂತರ ನನ್ನ ನಾನು ಕಾದಂಬರಿ ಕೊಟ್ಟಾಗ ನಿಜ ಹೇಳಬೇಕಂದ್ರೆ ಆವಾಗಿನ್ನೂ ನಾನು ಹೆಸರನ್ನು ಯೋಚಿಸಿರಲಿಲ್ಲ, ನನಗೂ ಏನೇನೋ ಬೇಸುರ ಹೆಸರುಗಳೇ ಹೊಳಿತಾ ಇತ್ತು. ನಾನು ಹಾಗೇನೆ ಅವರಿಗೆ ಅದನ್ನು ಕೊಟ್ಟಿದ್ದೆ, ಹೇಳಿದ್ದೆ ಇದಕ್ಕೆ ಇನ್ನೂ ಶೀರ್ಷಿಕೆಯನ್ನು ನಾನು ಹುಡುಕ್ತಾ ಇದ್ದೀನಿ ಅಂತ. ಅವರು ಸರಿ ಅಂತ ಅಂದ್ಬಿಟ್ಟು ಓದ್ತಾ ಓದ್ತಾ ಅವರಿಗೆ ಈ ಸಾಲುಗಳು ನೆನಪಾಗಿದೆ.
ಅವ್ರ ಮುನ್ನುಡಿಯಲ್ಲಿ ಹೇಳಿದ್ದನ್ನು ನಾನೀಗ ಕೋಟ್ ಮಾಡ್ತಾ ಇದ್ದೀನಿ. ಹೂವಿನ ಹಲವು ಪಕಳೆಗಳಂತೆ ಇರುವ ಈ ನಿರೂಪಣೆಗಳು ಒಂದು ಹೂವಾಗಿಯೂ ದಳಗಳಾಗಿಯೂ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹೂವು ಮತ್ತು ದಳಗಳಂತೆಯೇ ಎನ್ನಾತ್ಮ ಕಂಪಮಿದು ಎನ್ನುವಂತೆ ಕಂಡೂ ಕಾಣದಂತೆ ಕಂಪಿಸುತ್ತವೆ. ಅವರು ನನಗೆ ಮುನ್ನುಡಿಯನ್ನು ಕಳಿಸ್ಕೊಟ್ರು. ನಾನು ಅವಾಗ ಇನ್ನೂ ಹೆಸರಿಗೆ ಹುಡುಕ್ತಾ ಇದ್ದೆ. ನಾನೊಂದು ಮೂರ್ನಾಲ್ಕು ಹೆಸರು ಅವರಿಗೂ ಕೇಳಿದೆ, ಬೇರೆ ಸ್ನೇಹಿತರಿಗೂ ಕೇಳಿದೆ. ಆದರೆ ಎಲ್ಲ ಹೆಸರುಗಳು ನನಗೆ ನಾವೀಗೇನೊಂದು ಬೇಸುರ ಅಂತೀವಲ್ಲ ಆ ಥರನೇ ಅನ್ನಿಸ್ತಾ ಇತ್ತು. ಕೊನೆಗೆ ನನಗೆ ಅವರಿದ್ದು ಮುನ್ನುಡಿ ಓದಿದಾಗ, ಓ ಇದೇನಿದು ಎನ್ನಾತ್ಮ ಕಂಪಮಿದು, ಇದು ತುಂಬ ಚೆನ್ನಾಗಿದೆ ಅಲ್ಲ, ಇದನ್ನೇ ಇಟ್ಕೊಂಡ್ಬಿಡೋಣ ಅಂತ ಅನ್ನಿಸ್ತು. ಅವರಿಗೂ ಹೇಳಿದೆ, ಅವರು ಹ್ಞೂ ಅಂತ ಹೇಳಿದರು. ಆದರೆ ನನ್ನಿಂದ ಒಂದು ಏನು ಪ್ರಮಾದ ಆಯಿತು ಅಂದರೆ, ಅವರು ಬಹುಶಃ ಪುತಿನ ಅವರ ಸಾಲುಗಳ ರೂಪಾಂತರ ಅಂತ ಹೇಳೋದನ್ನು ಅದರಲ್ಲಿ ಉಲ್ಲೇಖ ಉಲ್ಲೇಖಿಸೋದನ್ನು ಮರ್ತಿದ್ರು. ನಾನು ಕೂಡ ಆವಾಗ ಅಷ್ಟೊಂದು ಇದರಿಂದ ಕೇಳಲಿಲ್ಲ. ಆಮೇಲೆ ಕೇಳಿದೆ ನಾನು, ಆವಾಗ ಅವರು ಹೇಳಿದರು. ಸೊ ಈ ವಿಚಾರವನ್ನು ನಾನು ನಮ್ಮ ಗೆಳೆಯ ವಸ್ತಾರೆಯವ್ರಿಗೆ ಹೇಳ್ತಾ ಇದ್ದಾಗ ಆಮೇಲೆ ಅವ್ರು ಹೇಳಿದರು, ಇದು ಅಹಲ್ಯೆ ನಾಟಕದಲ್ಲಿ ಅಹಲ್ಯೆ ಹೇಳೋದಿರಬೇಕು ಅಂತ. ಸೊ ವಸ್ತಾರೆಯವರು ನನಗೆ ಹೆದರಿಸ್ಬಿಟ್ರು, ನೀವೇನಾದರೂ ಅವ್ರ ಸಾಲುಗಳನ್ನು ಹೀಗೆ ಕದ್ದು ಬೇರೆ ಬಳಸ್ಕೊಳ್ತಾ ಇದ್ದೀರಾ, ನೀವು ಅಕಸ್ಮಾತ್ ಅವರನ್ನ ಪುತಿನ ಅವರನ್ನು ಗ್ರಹಿಸದೆ ಓದದೆ ನೀವೇನಾದ್ರು ವೇದಿಕೆ ಏರಿದರೆ ನಾವು ಪ್ರತಿಭಟಿಸುತ್ತೇವೆ ಮತ್ತು ಕಪ್ಪು ಬಟ್ಟೆಯನ್ನು ತಂದು ಸುಚಿತ್ರಾದ ಹೊರಗೆ ಹೊದೆಸುತ್ತೇವೆ ಅಂತ. ನನಗೆ ಆವಾಗ ಹೆದರಿಕೆ ಆಯಿತು, ಏನಪ್ಪ ಇದು ಹಂಗೇನಾದ್ರು ಮಾಡಿಬಿಟ್ರೆ ನಂದೊಬ್ಳದೇ ಅಲ್ಲ, ಬೇರೆಯವ್ರದ್ದು ಪುಸ್ತಕ ಬೇರೆ ಬಿಡುಗಡೆ ಆಗ್ತಿದೆ, ಪ್ರಕಾಶ್ ಅವರು ಬೇರೆ ತುಂಬ ಆಸಕ್ತಿಯಿಂದ ಆಸ್ಥೆಯಿಂದ ಪ್ರಭಾ ಮತ್ತು ಇವರು ಅಷ್ಟೊಂದು ಇದರಿಂದ ಮಾಡ್ತಿದ್ದಾರೆ, ಇವರೇನಾದ್ರು ಕಪ್ಪು ಬಟ್ಟೆ ಹೊದಿಸ್ಬಿಟ್ರೆ ಕಷ್ಟ ಅಂದ್ಕೊಂಡು ನಾನು ಆಮೇಲೆ ಅವರಿಗೆ ಬೆನ್ನು ಬಿದ್ದೆ, ಅಯ್ಯೋ ಅದು ಅಹಲ್ಯೆ ಎಲ್ಲಿ ಹೇಳ್ತಾಳೆ ಹೇಳಿ ನನಗೆ ಅಂತ. ಅವರು ಮೊದಲು ನೋಡ್ತೀನಿ ನೋಡ್ತೀನಿ ಅಂದರು. ನಾನು ಆಮೇಲೆ ಇದು ಹಿಂಗಾದ್ರೆ ಆಗಲ್ಲ ಅಂದ್ಬಿಟ್ಟು ಅಹಲ್ಯೆ ಎಲ್ಲಿ ಸಿಗ್ತಾಳೆ ಕೊನೆ ಪಕ್ಷ ಆನ್ಲೈನಲ್ಲಿ ಅಂತ ಹುಡುಕಿದೆ. ಯಾಕಂದರೆ ನಿಜ ಹೇಳಬೇಕಂದ್ರೆ ನಾನು ಇದನ್ನು ತುಂಬ ಗಿಲ್ಟಿಂದ ಹೇಳ್ಕೊಳ್ತಾ ಇದ್ದೀನಿ, ನಾನು ಹೆಮ್ಮೆಯಿಂದ ಹೇಳ್ತಾ ಇಲ್ಲ. ನಾನು ನಿಜವಾಗಿಯೂ ಅಹಲ್ಯೆಯನ್ನು ಓದಿರಲಿಲ್ಲ. ಹಾಗಾಗಿ ಅಹಲ್ಯೆಯನ್ನು ಹುಡುಕಿದೆ, ಅಹಲ್ಯೆ ಸಿಕ್ಕಳು. ಆದರೆ ಅಹಲ್ಯೆ ಸಿಕ್ಕಳು, ಆದರೆ ಈ ಏನಾತ್ಮ ಕಂಪಮಿದು ಮಾತ್ರ ಸಿಗಲಿಲ್ಲ. ಆಮೇಲೆ ಹಂಗಾರೆ ಶಬರಿಲಿ ಇರ್ಬೋದಾ, ಯಾಕಂದರೆ ಇದು ಶಬರಿ ಅಹಲ್ಯ ಆ ಥರ ಹೇಳೋದೇನಾದರೂ ಇರ್ಬೋದು ಅಂತ ಅಂದ್ಕೊಂಡು ಶಬರಿಯಲ್ಲಿರ್ಬೋದಾ ಅಂದ್ಕೊಂಡು ಅದು ಅಂತೂ ಸಿಕ್ತು. ಡಿ ವಿ ಕೆ ಪ್ರಕಾಶನದ ಕೆಲವೊಂದು ಕೃತಿಗಳು ಗೂಗಲ್ ಪ್ಲೇ ಸ್ಟೋರಲ್ಲಿ, ಗೂಗಲ್ ಪ್ಲೇ ಬುಕ್ಕಲ್ಲಿದೆ, ಅದು ಸಿಕ್ತು. ಅದರಲ್ಲೂ ನಾನು ಹುಡುಕಿ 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 ಇಟ್ಟೆ, ಎಲ್ಲೂ ಸಿಗಲಿಲ್ಲ. ಈ ಕಡೆ ನನಗೆ ವಸ್ತಾರೆಯವರಿದ್ದು ಹೆದರಿಕೆ ಬೇರೆ ಇತ್ತಲ್ಲ, ಹಾಗಾಗಿ ಸರಿ ಅಂದ್ಕೊಂಡ್ಬಿಟ್ಟು ಮತ್ತೆ ಅವ್ರಿಗೆ ನಾನು ಇನ್ನು ಮೆಸೇಜ್ ಆದರೆ ಇದನ್ನು ಬಗೆಹರಿಯಲ್ಲ ಅಂದ್ಕೊಂಡು ಫೋನ್ ಮಾಡಿ ಅವ್ರ ತಲೆ ತಿಂದೆ. ಅವ್ರು ಆಮೇಲೆ ಓ ಹಾಗಾದರೆ ಇದೆಯಾ ಅವೆರಡರಲ್ಲೂ ಇಲ್ಲ ಅಂತಂದರೆ ಬಹುಶಃ ಗೋಕುಲ ನಿರ್ಗಮನದಲ್ಲಿರಬೇಕು ಅಂದರು. ನಾನು ನಿಜ ಹೇಳಬೇಕಂದ್ರೆ ಗೋಕುಲ ನಿರ್ಗಮನ ಕೂಡ ಅಷ್ಟರಲ್ಲಿ ಆನ್ಲೈನಲ್ಲಿ ಹುಡುಕಿದ್ದೆ, ಅದು ಸಿಕ್ಕಿರಲಿಲ್ಲ ಮೊದಲಿಗೆ. ಆಮೇಲೆ ಗೋಕುಲ ನಿರ್ಗಮನದಲ್ಲಿರಬೇಕು, ದೇವು ಅವ್ರಿಗೆ ಕೇಳ್ತೀನಿ ಅಂತ ಅಂದ್ಬಿಟ್ಟು ದೇವು ಅವ್ರಿಗೆ ಕೇಳಿದರು. ಅವ್ರು ಆಮೇಲೆ ಕಳಿಸಿದ್ರು, ಒಂದು ಒಂದು ಪೇಜ್ ಕಳಿಸಿದ್ರು, ಅದರಲ್ಲಿತ್ತು ಇದು. ನಾನು ಆಮೇಲೆ ನೋಡಿ ಸ್ವಲ್ಪ ಖುಷಿಪಟ್ಟೆ, ಯಾಕಂದರೆ ನಾನು ಕಳ್ಳತನ ಮಾಡಿರಲಿಲ್ಲ, ಅದು ಒಂದು ಥರದಲ್ಲಿ ರೂಪಾಂತರ ಅಂತ ಹೇಳ್ಬೋದು. ಅಲ್ಲಿ ಅದು ಏನಾತ್ಮ ಕಂಪಮಿದು ಅಂದರೆ ಆ ಋಷಿಗಳು ತಪಸ್ಸಿನ ಅವರು ಸಿದ್ಧಿಯನ್ನು ಪಡೆದವರು. ಬಟ್ ಅವರನ್ನು ಮೂರ್ನಾಲ್ಕು ಜನ ಋಷಿಗಳು ಈ ಸಂತೋಷದ ವಾತಾವರಣದಲ್ಲಿ ಉಲ್ಲಾಸದ ಹಾಡುಗಳನ್ನು, ನೃತ್ಯವನ್ನು ನೋಡಿ ಕೇಳಿ ಬಂದು ಅವರು ಬೆರಗಿನಿಂದ ಹೇಳ್ತಾರೆ. ಆಮೇಲೆ ತಪದ ಬಿಗಿಹರಿಯೇ ಅಂದರೆ ಅವರು ಅವರು ಅಷ್ಟು ದಿನದ ಅವರ ತಪಸ್ಸಿನಿಂದ ಮೈ ಕೈಯೆಲ್ಲ ಒಂದು ಬಿಗಿಯಾಗಿದ್ದು, ಮೈ ಮನಸ್ಸುಗಳು ಆತ್ಮ ಬಿಗಿಯಾಗಿದ್ದು ಬಿಗಿ ಹರಿ ಬಿರಿ ಅಂತ ಹೇಳ್ತಾರೆ. ಆಮೇಲಂತೂ ಸ್ವಲ್ಪ ಸಂತೋಷ ಆಯಿತು. ಆದರೂ ಇನ್ನೊಂದು ಸಲ ಅದನ್ನು ಇದ್ರ ಹಿಂದೆ ಮುಂದೆ ಏನಿದೆ ಅಂತ ನನಗೆ ಗೊತ್ತಾಗಬೇಕಲ್ಲ, ಒಂದು ಪೇಜಲ್ಲೆಲ್ಲ ಗೊತ್ತಾಗಲ್ವಲ್ಲ. ಇಲ್ಲ, ಇದನ್ನು ಇಷ್ಟಾದರೂ ನಾನು ಪುತಿನ ಅವ್ರನ್ನ ಓದ್ಕೊಳ್ದೆ ಹೋಗೋದು ಸರಿಯಲ್ಲ ಅಂತ ಅನಿಸಿ ರಾತ್ರಿಯೆಲ್ಲ ಸ್ವಲ್ಪ ಕೂತು ಹುಡುಕಿದೆ. ನನ್ನ ಅದೃಷ್ಟಕ್ಕೆ ಸಲ್ಲಾಪ ಅಂತ ಒಂದು ಆನ್ಲೈನ್ ಮ್ಯಾಗ್ಝೀನಲ್ಲಿ ಗೋಕುಲ ನಿರ್ಗಮನದ ಭಾಗವನ್ನು ಭಾವಾರ್ಥದ ಜೊತೆಗೆ, ಅವ್ರು ಯಾರೋ ಒಬ್ಬರು ಭಾಗ್ಯಲಕ್ಷ್ಮಿ ಅಂತ, ಅವರಿಗೆ ನನ್ನ ನಮಸ್ಕಾರ, ಅವರು ಅದನ್ನು ಇಪ್ಪತ್ತೆಂಟು ಕಂತುಗಳಲ್ಲಿ ಅಂದರೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಭಾಗ ಮಾಡಿ ಹಾಕಿದ್ರು. ನಾನು ಹೇಗಾದರೂ ಮಾಡಿ ನನಗದನ್ನು ಓದಬೇಕಿತ್ತು. ಅದರಲ್ಲಿ ಲ್ಯಾಪ್ಟಾಪಲ್ಲಿ ಅಂದರೆ ಆ ಇದರಲ್ಲಿ ಫಾರ್ಮ್ಯಾಟಲ್ಲಿ ಓದಲಿಕ್ಕೆ ಅಷ್ಟು ಸುಖ ಅನ್ನಿಸ್ಲಿಲ್ಲ, ಅಂದರೆ ಹಿತ ಅನ್ನಿಸ್ಲಿಲ್ಲ. ನಾನು ಅದಕ್ಕೆ ಎಲ್ಲನೂ copy and paste copy and paste ಮಾಡಿ ಒಂದು ಕಡೆಗೆ ಇಟ್ಕೊಂಡು ಓದಿದೆ. ಓದಿ ಆಮೇಲೆ ಬೆಳಿಗ್ಗೆ ನಮ್ಮ ದೇವಿ ಅವರಿಗೆ ಹೇಳಿದೆ, ಈ ಥರ ಸಿಕ್ತು ನನಗೆ, ನಾನಂತೂ ಕಾಪಿ ಆ್ಯಂಡ್ ಪೇಸ್ಟ್ ಮಾಡ್ಕೊಂಡು ಓದಿದೆ ಅಂತ. ಅವರು ಆಮೇಲೆ ತುಂಬ ತಣ್ಣಗೆ ಹೇಳಿದರು, ಅಯ್ಯೋ ನೀವು ನಾನು ಕೇಳಿದರೆ ನಾನು ನಿಮಗೆ ಪಿ ಡಿ ಎಫೇ ಕಳಿಸ್ತಿದ್ನಲ್ಲ ಅಂತ. ಆಮೇಲೆ ಅವರು ಪಿ ಡಿ ಎಫ್ ಕಳಿಸಿದ್ರು. ಗೋಕುಲ ನಿರ್ಗಮನ ನಾನು ನನ್ನ ಕಾದಂಬರಿ ಬಗ್ಗೆ ಹೇಳೋದು ಬಿಟ್ಟು ಇದನ್ನು ಹೇಳ್ತಾ ಇದ್ದೀನಿ, ಯಾಕೆ ಅಂತಂದರೆ ನನಗದು ತುಂಬ ಮಹತ್ವದ್ದು ಅಂತ ಅನ್ನಿಸ್ತು. ಅದನ್ನು ಓದ್ತಾ ಎರಡು ಮೂರು ಸಲ ಓದಿದೆ ನಾನು. ಆಮೇಲೆ ಅದರಲ್ಲಿ ಒಂದು ಭಾಗ ಒಂದು ಇದು ನನಗೆ ಯಾಕೋ ತುಂಬ ಮಹತ್ವದ್ದು ಅಂತ ಅನ್ನಿಸ್ತು. ನಾನು ಅದನ್ನು ಚೂರು ಹೇಳಿಬಿಡ್ತೀನಿ. ಪುತಿನ ಅವರು ಅದನ್ನು ಸಿಂಧು ಭೈರವಿ ರಾಗದಲ್ಲಿ ಕಂಪೋಸ್ ಮಾಡಿದ್ದಾರೆ. ಒಂದು ಚಿಕ್ಕ ಗೀತೆ. ಕೃಷ್ಣನ ಕೊಳಲಿನ ಕರೆ ಆಲಿಸು, ಕೃಷ್ಣನ ಕಳಲಿನ ಕೊಳಲಿನ ಕರೆ ತ್ವರೆ ತ್ವರೆ, ತೊಟ್ಟಿಲಿನ ಹಸುಗೂಸ ಮರೆ ಮರೆ, ಪಕ್ಕದ ಗಂಡನ ತೊರೆ ತೊರೆ, ಬೃಂದಾವನಕ್ಕೆ ತ್ವರೆ ತ್ವರೆ, ಮುತ್ತಿನ ಕುಪ್ಪಸ ಹರಳೋಲೆ, ಮಲ್ಲಿಗೆ ಜಾಜಿ ಮುಡಿಮಾಲೆ, ಹೆಜ್ಜೆಯ ನೇವುರ ಗೆಜ್ಜೆಯ ಪಿಲ್ಲಿ ಮರತೇ ಬಂದೆವೆ ಮನೆಯಲ್ಲೇ ಸಖಿ, ಹೊತ್ತಾರೆ ಹೊರಗೆಲಸ ಮಿಕ್ಕರೇ ಮಿಗಲಿ, ಮಿಕ್ಕದ ನೆ ಮಿಕ್ಕಾದ ನೆರೆಹೊರೆ ನಕ್ಕರೇ ನಗಲಿ, ಬೃಂದಾವನದೊಳ ಆಲಸಿಗೋ ಮುರಳಿ, ಕೃಷ್ಣನ ಕೊಳಲಿನ ಕರೆ ತ್ವರೆ ತ್ವರೆ. ಅಂದರೆ ಕೃಷ್ಣನ ಕರೆ ಕೊಳಲಿನ ಕರೆಯನ್ನ ಕೇಳಿ ಗೋಪಿಕೆಯರು ತೊಟ್ಟಿಲಿನ ಹಸುಗೂಸನ್ನ ಮರೆತರು, ಪಕ್ಕದ ಗಂಡನ ತೊರೆದು ಬೃಂದಾವನಕ್ಕೆ ತ್ವರೆಯಲ್ಲಿ ಓಡ್ತಾರೆ. ಹಾಗೆ ಓಡಬೇಕಿದ್ರೆ ಅವರು ಮುತ್ತಿನ ಕುಪ್ಪಸ, ಹರಳೋಲೆ, ಮಲ್ಲಿಗೆ, ಜಾಜಿ, ಅವರ ಹೂವಿನ ಮಾಲೆಗಳು, ಗೆಜ್ಜೆಗಳು ಎಲ್ಲವನ್ನ ಮನೆಯಲ್ಲಿ ಮರ್ತು ಬಂದ್ಬಿಟ್ಟಿದ್ದಾರೆ ಅವಸರದಲ್ಲಿ.
ಮನೆಯ ಹೊರಗೆಲಸವನ್ನು ಬಿಟ್ಟಿದ್ದಾರೆ. ನೆರೆಹೊರೆಯವರು ನಕ್ಕರೆ ನಗಲಿ ಅಂದ್ಕೊಂಡು ಅವರು ಬೃಂದಾವನಕ್ಕೆ ನಡೆದಿದ್ದಾರೆ. ನೋಡಿ, ಈ ಗೋಕುಲ, ಗೋಪಿಕೆಯರು, ಕೃಷ್ಣ, ರಾಧೆ ಇವೆಲ್ಲ ವಾಸ್ತವದಲ್ಲಿ ನಡೆದಿದ್ದೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಜನಮಾನಸದಲ್ಲಿ ಸಾವಿರಾರು ವರ್ಷಗಳಿಂದ ಇದು ಇದೆ. ಮತ್ತು ಪುತಿನ ಅವರು ಇದನ್ನು ಬರೆದಿದ್ದು, ಈ ಗೀತನಾಟಕವನ್ನು ಬರೆದಿದ್ದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ, ಅಂದರೆ ಈಗ ಸರಿಯಾಗಿ ಎಂಬತ್ತು ವರ್ಷಗಳ ಹಿಂದೆ. ಅಂದರೆ ಹೀಗೆ ಹಸುಗೂಸ ಮರೆತು ಪಕ್ಕದ ಗಂಡನ ತೊರೆದು ಹೋಗುವುದನ್ನು ಕಲ್ಪಿಸಿಕೊಳ್ಳಲಿಕ್ಕೆ ನಮ್ಮ ಪುತಿನ ಅವರಿಗೆ ಸಾಧ್ಯ ಆಯಿತು. ಈಗ ಹಾಗೆ ನೀವು ಯೋಚಿಸಿ, ಇಂದು ಯಾರಾದರೂ ತೊಟ್ಟಿಲಿನ ಹಸುಗೂಸ ಮರೆತು ಪಕ್ಕದ ಗಂಡನ ತೊರೆದು ಯಾವುದೋ ಮುರುಳಿಗಾನ ಕೇಳಿಸ್ತು ಅಂತ ಎದ್ದು ಹೊರಟ್ರೆ ನಮ್ಮ ಸಂಸ್ಕೃತಿ ರಕ್ಷಕರು ಏನಂತ ಹೆಸರಿಡಬಹುದು? ಆ ಎಲ್ಲ ಗೋಪಿಕೆಯರಿಗೆ ಎಕ್ಸ್ಟ್ರಾ ಮೆರಿಟಲ್ ರಿಲೇಷನ್ಶಿಪ್ ಅಂತ ಒಂದು ಶರ ಬರೆದು ಬಿಡ್ತೀವಿ. ಯಾಕಂದರೆ ನಾವೀಗ ಶರ ಬರೆಯುವುದರಲ್ಲಿ ನಿಸ್ಸೀಮರು ಅಲ್ವಾ? ಆದರೆ ಹಾಗೆ ಆತ್ಮದ ಕರೆ ಕೇಳಿ ಎದ್ದು ಹೋಗಲಿಕ್ಕೆ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ನೀವು ಆತ್ಮದ ಕರೆ ಮೊರೆ ಬಿಟ್ಬಿಡಿ, ಏನಾದರೂ ಹೆಣ್ಮಕ್ಳು ಸಾಧನೆ ಮಾಡಲಿಕ್ಕೆ, ಆ ಸಾಧನೆಯ ಬೆನ್ನತ್ತಿ ಹೋಗಲಿಕ್ಕೆ ಕೂಡ ಎಷ್ಟೊಂದು ಬೇಲಿ, ಎಷ್ಟೊಂದು ಸಂಕೋಲೆಗಳು. ಈ ಬೇಲಿ ಸಂಕೋಲೆಗಳು ಅಥವಾ ಕಟ್ಟುಪಾಡುಗಳು ನಮಗೆ ನಮ್ಮ ಸುತ್ತಲಿನ ಸಮಾಜ ಹೇರಿದ್ದ ಅಥವಾ ನಾವೇ ನಮಗೆ ಹೇರ್ಕೊಳ್ಳೋ ಹಾಗೆ ಸಮಾಜ ನಮ್ಮನ್ನು ಮಾಡಿಬಿಟ್ಟಿದೆಯಾ? ಸೊ ಇದನ್ನು ಈ ಕಾದಂಬರಿಯ ಮೂರು ಪಾತ್ರಗಳು ಕೇಳ್ಕೊಳ್ತಾ ಆ ಬೇಲಿಯನ್ನು, ಸಂಕೋಲೆಯನ್ನು ದಾಟಲಿಕ್ಕೆ ಅವರದೇ ಆದ ಒಂದು ದಾರಿಯನ್ನು ಕಂಡುಕೊಳ್ತಾರೆ. ನಾನು ತುಂಬ ಜಾಸ್ತಿ ನಿಮ್ಮ ತಲೆ ತಿನ್ನದೆ, ಸಂಧ್ಯಾರಾಣಿಯವರು ಮಾತಾಡ್ತಾ ಈ ಕಾದಂಬರಿಯಲ್ಲಿ ಒಂದು ರೂಪಕ ಲಾಟಿನ್ ಅಂತ ಹೇಳಿದರು. ಕಾಕತಾಳೀಯ ಅಂದರೆ ನಾನು ಆ ಒಂದು ಚಿಕ್ಕ ಭಾಗವನ್ನು ಇವತ್ತು ಇಲ್ಲೊಂಚೂರು ಓದ್ಬಿಡೋಣ ಅಂತ ಅಂದ್ಕೊಂಡು ಅದನ್ನು ಆರಿಸ್ಕೊಂಡಿದ್ದೆ. ಕಾದಂಬರಿ ಬರಿಬೇಕಿದ್ರೆ ನನಗೆ ಈ ಭಾಗದಲ್ಲಿ ರಾಜು ಅತ್ತೆ ಬರ್ತಾಳೆ, ಅವಳು ಹೀಗೊಂದು ಲಾಟಿನ್ ಹಿಡಿತಾಳೆ ಅಂತ ಖಂಡಿತವಾಗಿಯೂ ನನಗೆ ಅನಿಸಿರಲಿಲ್ಲ. ಆದರೆ ಬರಿತಾ ಬರಿತಾ ಆ ಭಾಗ ಬಂದಾಗ ರಾಜು ಅತ್ತೆ ಬಂದುಬಿಟ್ಲು, ಅವಳು ಒಂದು ಲಾಟಿನ್ ಹಿಡ್ಕೊಂಡೆ, ಅಂದರೆ ಎದೆಯಲ್ಲಿ ಒಂದು ಲಾಟಿನನ್ನು ಇಟ್ಕೊಳ್ಳೋದು ಹೇಗೆ ಅಂತ ಹೇಳ್ತಾಳೆ. ಅವತ್ತು ಹಾಗೆ ಅವನ ಆ ಮಾತು ನನ್ನನ್ನು ಪ್ರಪಾತಕ್ಕೆ ದೂಡಿದ ಹಾಗೆ ಅನ್ನಿಸ್ತಲ್ಲ, ಬೀಳೋವಾಗ ಭಗ್ಗಂತ ಒಂದು ಕಿಡಿ ಹೊತ್ತಿದ ಹಾಗೆ. ಆ ಕಿಡಿ ಹೆಂಗೆ ಸುತ್ತಲಿನ ಎಲ್ಲದರ ಮೇಲೆ ಒಂದು ಕ್ಷಣ ಜಗ್ಗಂತ ಬೆಳಕಿನ ಪದರ ಹಾಸಿತು ಎಂದರೆ ಆ ಬೆಳಕು ಬಹಳ ದೂರದವರೆಗಿನ್ನೂ ದೂರದವರೆಗಿನದನ್ನು ಕಾಣಿಸಿತು. ಆಮೇಲೆ ಆ ಕಿಡಿ ಒಳಗೊಂದು ಲಾಟೀನು ಹೊತ್ತಿಸಿತು. ನನ್ನತ್ತೆ ಅವಳ ಮೊದಲನೇ ಬಾಣಂತನಕ್ಕೆ ಬಂದಿದ್ಲು. ಆವಾಗ ನಾನಾವಾಗ ಒಂದು ಮೂರನೇ ಕ್ಲಾಸ್ ಇದ್ದೆ.
ಕೆಲವು ಸಲ ರಾತ್ರಿ ಊಟ ಆದಮೇಲೆ ಅವಳು ನಾನು ಅಂಗಳದಲ್ಲಿ ಸುಮ್ಮನೆ ಓಡಾಡ್ತಾ ಇರ್ತಾ ಇದ್ವಿ. ಅವಾಗ ಒಂದ್ಸಲ ಬೀದಿ ದೀಪ ತೋರಿಸಿ ಅವಳು ಅತ್ತೆ ಕೇಳಿದ್ಲು, ಅಪ್ಪು, ಈ ಬೀದಿ ದೀಪ ನಮ್ಮನೆ ರಸ್ತೆ ತುದಿವರೆಗೆ ಬೆಳಕು ತೋರಿಸುತ್ತೆ, ಇನ್ನೊಂದು ಬೀದಿ ದೀಪ ಆ ಬೀದಿಯ ದಾರಿಯನ್ನು ತೋರಿಸುತ್ತೆ. ಈ ಎರಡೂ ಬೀದಿ ಸೇರೋ ಮೂಲೆ ಇರುತ್ತಲ್ಲ, ಆ ಮೂಲೆ ಕತ್ಲಿದೆ. ಸೊ ನೀನು ಆ ಮೂಲೆ ಕತ್ಲು ದಾಟದೆ ಆ ಬೀದಿನ ಸೇರ್ಲಿಕ್ಕಾಗಲ್ಲ. ಹ್ಞೂ ಆದರೆ ಆ ಮೂಲೆ ಕತ್ಲು ದಾಟ್ಲಿಕ್ಕಾಗಲ್ಲ, ಅವಾಗೇನು ಮಾಡ್ತೀಯಾ ಅಂತ ಕೇಳಿದ್ಲು. ನಾನು, ಓ ಏನು ಮಾಡೋದು? ನಿಜ ಅಂದರೆ ನನಗೆ ಅವಳು ಹೇಳಿದ್ದೇನೂ ಅರ್ಥ ಆಗಿರಲಿಲ್ಲ. ಅವಳು ಏನು ಮಾಡ್ತೀಯ ಅಂತ ಕೇಳಿದ್ದಕ್ಕೆ ಏನು ಮಾಡೋದು ಅಂತ ಕೇಳಿದೆ ಅಷ್ಟೆ. ಆ ಕತ್ತಲ ಮೂಲೆ ಕಾಣಬೇಕು ಅಂದರೆ ನೀನೇ ಒಂದು ಲಾಟೀನು ಹಚ್ಚಿಕೊಂಡು ಹಿಂಗೆ ನಡಿಬೇಕು. ಅವಳು ಲಾಟೀನು ಹಿಡಿದು ನಡೆದಂತೆ ತೋರಿಸಿದಳು. ಅವಳು ಹೇಳಿದ್ದ ಅರ್ಥವಾಗದಿದ್ರೂ ಆ ಎಲ್ಲ ವಾಕ್ಯಗಳು ನ ಯಾಕೆ ನನ್ನ ಎದೆ ಒಳಗೆ ಊರಿ ಕೂತಿತ್ತು ಅಂದರೆ, ಅವಳು ಈ ಬೀದಿ ದೀಪ ಆ ಬೀದಿ ದೀಪ ಅಂತ ಕೈ ಮಾಡಿ ರಸ್ತೆಯಲ್ಲಿ ನಡೆದಂತೆ, ಕತ್ತಲು ಮೂಲೆ ಕಂಡು ದಾರಿಗಾಣದೆ ನಿಂತಂತೆ ಎಲ್ಲ ಅಭಿನಯಿಸಿ ತೋರಿಸಿದ್ದಳು. ಆ ದಿನ ಅಂಗಳದಲ್ಲಿ ಬೀದಿ ದೀಪದಿಂದ ಹಬ್ಬಿದ ಬೆಳಕು ನೆರಳಿನ ವಿನ್ಯಾಸ, ಅವಳ ಉಬ್ಬಿದ ಹೊಟ್ಟೆ, ಹೊಳೆಯುತ್ತಿದ್ದ ಕಣ್ಣು ಯಾವುದೂ ನನ್ನಿಂದ ಮರೆಯಾಗಲಿಲ್ಲ. ಆಮೇಲೆ ನಾನವಳ ಕೈ ಜಗ್ಗಿ ಕೇಳಿದೆ, ನೀನು ಹಾಗೆ ಲಾಟಿನ್ ಹಚ್ಕೊಳ್ತೀಯಾ ಅತ್ತೆ? ಅವಳು ತಟ್ಟನೆ ನಿಂತಳು. ಈಗ ನನ್ನ ಹತ್ರ ಲಾಟಿನ್ ಇಲ್ಲ ಅಪ್ಪು, ಅದನ್ನು ಕಸಿದು ಅಟ್ಟಕ್ಕೆ ಬಿಸಾಕಿದ್ರು. ನನಗೀಗ ಒಂದೇ ಬೀದಿ ಕಾಣಿಸೋದು. ನಿನ್ನ ಸ್ಕೂಲಿನ ಚೀಲ ಇದೆಯಲ್ಲ, ಅದರಲ್ಲಿ ನಿನ್ನ ಲಾಟಿನ್ ಇರುತ್ತೆ ಅಂತ ಲಾಟಿನು ಅದು ಸ್ಕೂಲ್ ಚೀಲ ನನ್ನ ಬೆನ್ನ ಮೇಲೆ ಇದೆಯೇನೋ ಎಂಬಂತೆ ನನ್ನ ಬೆನ್ನು ತಟ್ಟಿ ತೋರಿಸಿದಳು. ಇಲ್ಲಿ ಎಂದಳು. ಹೌದಾ, ನನಗೆ ಕಂಡೇ ಇಲ್ಲ, ನೀನು ಸುಳ್ಳು ಹೇಳ್ತೀಯ ಅತ್ತೆ ಎಂದೆ. ನಿಜ ಕಣೆ ಅಪ್ಪು, ನೀನು ಪ್ರತಿ ವರ್ಷ ಫಸ್ಟ್ ಕ್ಲಾಸ್ ಬಂದರೆ ಅದೇ ನಿನ್ನ ಲಾಟೀನು. ಅತ್ತೆ ಹತ್ತಿರ ಎಲ್ಲದಕ್ಕೆ ಉತ್ತರ ಇರ್ತಾ ಇತ್ತು. ಬದುಕಲ್ಲಿ ನಮ್ಮೆಲ್ಲರಿಗೂ ಹೀಗೆ ನಮ್ಮೊಳಗಿನ ಒಂದು ಲಾಟೀನ್ ತೋರಿಸುವವರು ಸಿಗಬಹುದು ಅಥವಾ ಸಿಗದೇನೂ ಇರಬಹುದು. ಆದರೆ ಎಷ್ಟೋ ಸಲ ನಮಗೆ ನಮ್ಮೊಳಗಿನ ಲಾಟೀನು ನಮಗೆ ಹೇಗೋ ಮಾಡಿ ಹಚ್ಕೋಬೇಕು ಅನ್ನೋದು ಗೊತ್ತಾಗತ್ತೆ ಅಲ್ವಾ? ಆ ರೀತಿಯ ಒಂದು ಲಾಟೀನು ಅದು ಬೇರೆ ಬೇರೆ ರೀತಿಯ ಕಲೆಗಳ ರೂಪದಲ್ಲಿರಬಹುದು ಅಥವಾ ನಾವೇ ಕಂಡುಕೊಂಡ್ಕೊಳ್ಳುವ ಒಂದು ಬಿಡುಗಡೆಯ ದಾರಿಯ ರೂಪದಲ್ಲಿರಬಹುದು, ಏನೇ ಇರಬಹುದು, ನಮ್ಮ ಲಾಟಿನನ್ನು ಕೊನೆಗೂ ನಾವೇ ಕಂಡ್ಕೋಬೇಕು ಅನ್ನೋದು ಬಹುಶಃ ನನ್ನ ಬದುಕಿನ ನಂಬಿಕೆ ಆಗಿರುವಂತೆಯೇ ತುಂಬ ಜನರ ನಂಬಿಕೆ ಕೂಡ ಆಗಿರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಓ ಸುಬಹ ಕಭಿ ತೋ ಆಯೇಗಿ, ಆ ಬೆಳಗು ಎಂದಾದರೂ ಬರುವುದು. ಆದರೆ ಹಾಗಂಥೇಳಿ ನಾವು ಕಾಯ್ತಾ ಕೂಡೋದ್ಕಿಂತ ಓ ಸುಭ ಹಮೀಸೆ ಆಯಗಿ, ಬಹುಶಃ ನಿಮ್ಮಲ್ಲಿ ತುಂಬ ಜನ ಆ ಹಾಡು ಕೇಳಿರ್ಬಹುದು. ಅದರಲ್ಲಿ ಕೊನೆಯಲ್ಲಿ ಒಂದು ಕಡೆಗೆ ಬರುತ್ತೆ, ಓ ಸುಭ ಹಮೀಸೆ ಆಯಗಿ, ನಾವೇ ಆ ಬೆಳಗನ್ನು ತರ್ತೀವಿ, ನಮ್ಮಿಂದನೇ ಆ ಬೆಳಗು ಬರುತ್ತೆ ಅಂತ. ನಾವೆಲ್ಲರೂ ನಮ್ಮಿಂದನೇ ಆ ಬೆಳಗು ಬರುತ್ತೆ ಅನ್ನೋದೊಂದು ನಂಬಿಕೆಯಲ್ಲಿ ಒಂದು ಜೀವಪರ ಮಾನವೀಯತೆಯ ಬದುಕನ್ನು ಅರಸುತ್ತಾ ಸಾಗೋಣ ಅನ್ನೋ ಒಂದು ನಂಬಿಕೆಯಿಂದ, ಅದೊಂದು ಆಶಯದಿಂದ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಈ ಕೃತಿಯನ್ನು ಪ್ರಕಟಿಸಿದ ಅಂಕಿತಾದ ಕಂಬತ್ತಳ್ಳಿಯವರಿಗೆ ಮತ್ತು ಪ್ರಭಾ ಅವರಿಗೆ ತುಂಬ ಧನ್ಯವಾದಗಳು. ಇವ್ರು ಹೇಳ್ದಾಗೆ ಪ್ರಭಾ ಅವರನ್ನ ನಾನು ಭಾಳ ಸಲ ನೋಡಿರೋದು, ಅವರಿದ್ದು ಒಂದು ಅಗ್ನಿ ದಿವ್ಯದ ಒಂದು ಒಳಗಡೆ ಒಂದು ಕೊಠಡಿ ಇದೆ. ರಾಜೀವ್ ತಾರಾನಾಥ್ ಸರ್ದು ಪುಸ್ತಕವನ್ನು ಇವರು ಮೊದಲು ಪ್ರಕಟಿಸಿದಾಗ ಕೂಡ ಎರಡು ಮೂರು ಸಲ ನಾನಲ್ಲೇ ಅವ್ರ ಪಕ್ಕ ಹೋಗಿ ಕೂತು ಅವರು ಪ್ರೂಫ್ ರೀಡ್ ಮಾಡ್ತಾ ಇರೋದನ್ನು ನೋಡಿದ್ದೀನಿ. ರಾಜೀವ್ ತಾರಾನಾಥ್ ಸರ್ದು ಒಂದು ಮಾತಿನಿಂದ ನಾನು ನಿಮ್ಮ ಮಾ ನನ್ನ ಮಾತನ್ನು ಮುಗಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ಸಂಗೀತ ಮತ್ತು ನೃತ್ಯ ಪ್ರಮಾಣಬದ್ಧವಾದದ್ದು, ಸಾಹಿತ್ಯಕ್ಕೆ ಆ ಥರ ಯಾವುದೂ ಪ್ರಮಾಣ ಇಲ್ಲ ಅಂತ. ಅದನ್ನು ಅವರು ಕೆಲವು ಸಲ ಖೇದದಿಂದ, ಕೆಲವು ಸಲ ಸಾಹಿತ್ಯ ಸಂಗೀತ ಮತ್ತು ನೃತ್ಯದ ಅಂದರೆ ಯಾವುದೇ ಪ್ರದರ್ಶನ ಕಲೆ ಅವ್ರು ಹೇಳೋದು, ಅದರದ್ದು ಒಂದು ಮಹತ್ವವನ್ನು ಹೇಳೋ ರೀತಿಯಲ್ಲಿ ಅದನ್ನು ಹೇಳ್ತಾ ಇದ್ರು. ನಾನು ಪ್ರತಿ ಸಲ ಗೋಣು ಅಲ್ಲಾಡಿಸ್ತಿದ್ದೆ. ಒಂದು ಸಲ ಸ್ವಲ್ಪ ಧೈರ್ಯ ಮಾಡಿ, ಹಾಗಾದರೆ ಸಾಹಿತ್ಯಕ್ಕೆ ಒಂದು ಪ್ರಮಾಣ ಬೇಕು ಅಂದರೆ ಹೇಗೆ ಸರ್ ಅಂತ ಈ ಥರ ಏನೋ ಅರ್ಥದಲ್ಲಿ ಏನೋ ಒಂದು ಪ್ರಶ್ನೆ ಕೇಳಿದೆ. ಸಾಹಿತ್ಯವೂ ಪ್ರಮಾಣಬದ್ಧವಾಗಿರಬೇಕು ಅಂದರೆ ಹೇಗೆ ಅಂತ. ಅವ್ರೇನೂ ಉತ್ತರಿಸಲಿಲ್ಲ. ಒಂದು ಒಂದು ಬಗೆಯ ಮರುಕದಿಂದ ನನ್ನನ್ನು ನೋಡಿ ಅಂತ ಇಷ್ಟೇ ಮಾಡಿದರು. ಬಹುಶಃ ಹಾಗೆ ಸಾಹಿತ್ಯವೂ ನೃತ್ಯ ಮತ್ತು ಸಂಗೀತದ ಒಂದು ಪ್ರಮಾಣವನ್ನು ಪಡೆದುಕೊಳ್ಬೇಕು ಅಂದರೆ ಏನು ಮಾಡಬೇಕು ಅಥವಾ ಹೇಗಿರಬೇಕು ಅನ್ನೋದು ಬಹುಶಃ ನಮ್ಮ ಒಂದು ಹುಡುಕಾಟ ಕೂಡ ಆಗಿದೆಯೇನೋ ಅಂತ ಅನಿಸುತ್ತೆ. ಎಲ್ರಿಗೂ ನಮಸ್ಕಾರ.